ನಟ ಉಪೇಂದ್ರ ಆರೋಗ್ಯ ಪರಿಸ್ಥಿತಿಯಲ್ಲಿ ಸದ್ಯ ಏರುಪೇರು ಆಗಿದೆ ಅನ್ನುವಂಥ ಮಾಹಿತಿ ಸಿಗ್ತಾ ಇದೆ. ಸ್ಟಾರ್ ನಟ ಉಪೇಂದ್ರ ಸದ್ಯಕ್ಕೆ ಆಸ್ಪತ್ರೆಗೆ ದಾಖಲಾಗಿ ಚಿಕಿತ್ಸೆಯನ್ನ ಪಡಿತಾ ಇದ್ದಾರೆ. ಸ್ಪರ್ಶ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡಿತಾ ಇದ್ದಾರೆ. ನಟ ಉಪೇಂದ್ರ ಅವರ ಆರೋಗ್ಯದಲ್ಲಿ ಏರುಪೇರಾಗಿದೆ. ಹೀಗಾಗಿ ಅವರನ್ನ ದಿಢೀರಂತ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಬೆಂಗಳೂರಿನ ಸ್ಪರ್ಶ ಆಸ್ಪತ್ರೆಯಲ್ಲಿ ನಟ ಉಪೇಂದ್ರ ಅವರನ್ನ ದಾಖಲಿಸಿ ಚಿಕಿತ್ಸೆಯನ್ನು ಕೊಡಿಸಲಾಗ್ತಾ ಇದೆ. ಉಪೇಂದ್ರ ಅವರ ಆರೋಗ್ಯದಲ್ಲಿ ದಿಢೀರ್ ಏರುಪೇರು ಕಂಡ ಹಿನ್ನೆಲೆ ಸ್ಟಾರ್ ನಟ ಉಪೇಂದ್ರ ಈಗ ಸದ್ಯ ಆಸ್ಪತ್ರೆಗೆ ದಾಖಲಾಗಿದ್ದಾರೆ. ಬೆಂಗಳೂರಿನ ಸ್ಪರ್ಶ ಆಸ್ಪತ್ರೆಯಲ್ಲಿ ಅವರಿಗೆ ದಾಖಲು ಮಾಡಲಾಗಿದೆ. ಓವರ್ ಎಸಿಡಿಟಿಯಿಂದಾಗಿ ಬಳಲ್ತಾ ಇದ್ರು ಅಂತ ತಿಳಿದು ಬಂದಿದೆ. UI cinema shooting ಸಮಯದಲ್ಲೂ ಇದೇ ರೀತಿ ಆಗಿತ್ತು. ಅನಂತರ ಸ್ವಲ್ಪ ಆರೋಗ್ಯದಲ್ಲಿ ಚೇತರಿಕೆಯನ್ನ ಕಂಡಿದ್ರು. ಈಗಲೂ ಓವರ್ ಎಸಿಡಿಟಿಯಿಂದ ಅವರು ಆಸ್ಪತ್ರೆಗೆ ದಾಖಲಾಗಿರೋದ್ರಿಂದ ಗಾಬರಿ ಪಡುವಂತ ಅವಶ್ಯಕತೆ ಕೂಡ ಇಲ್ಲ. ಅವರ ಸದ್ಯ ಆಪ್ತರು ಕೂಡ ಇದನ್ನೇ ಹೇಳ್ತಾ ಇದ್ದಾರೆ. ಅವ್ರ ಜೊತೆ ಈಗ ಅವರ ಕ್ಷೇಮಾಭಿವೃದ್ಧಿಗೆ ಅವ್ರ ಜೊತೆಗಿರುವಂಥ ಅವರ ಸಂಬಂಧಿಕರು ಅಥವಾ ಅವರ ಸ್ನೇಹಿತರು ಈಗ ಅದನ್ನೇ ಹೇಳ್ತಾ ಇದ್ದಾರೆ. ಹಿಂದೆ ಕೂಡ UI cinema ಸೆಟ್ನಲ್ಲಿ ಇದೇ ರೀತಿ ಆಗಿತ್ತು. ಓವರ್ ಎಸಿಡಿಟಿ ಆಗಿ ಅವ್ರಿಗೆ ನಾವು ಆಸ್ಪತ್ರೆಗೆ ದಾಖಲು ಮಾಡಿದ್ವಿ, ಹಾಗೆ ಆಗಿದೆ ಈಗಲೂ ಕೂಡ ಅಷ್ಟೇ. ಸದ್ಯಕ್ಕೆ ಚಿಕಿತ್ಸೆ ಕೊಡಿಸ್ತಾ ಇದ್ದೀವಿ, ಹುಷಾರಾಗ್ತಾರೆ. ಯಾರು ಕೂಡ ಅಭಿಮಾನಿಗಳೇನು ಆತಂಕಕ್ಕೊಳಗಾಗಬೇಡಿ. ಓವರ್ ಎಸಿಡಿಟಿ ಇದೆ, ಹಾಗಾಗಿ ಕರ್ಕೊಂಡು ಬಂದಿದ್ದೀವಿ, ತೋರಿಸ್ತಾ ಇದ್ದೀವಿ, ಸರಿ ಹೋಗ್ತಾರೆ. ಈ ಹಿಂದೆ ಕೂಡ ಅದು ಆಗಿತ್ತು, ಈಗಲೂ ಅದೇ ರೀತಿ ಆಗಿರೋದು ಅಂಥೇಳಿ ಅವರ ಆಪ್ತ ವರ್ಗದವರು ಮಾಹಿತಿಯನ್ನು ಕೂಡ ನೀಡಿದ್ದಾರೆ.